Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಚಳಿ ಅಲ್ವಾ, ಚಳಿಗೆ ಏನಾದರೂ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ kharapuri ಮಾಡಿದೆ. ಎಲ್ಲರೂ ಮಾಡ್ತಾರೆ, ಆದರೆ ನಾನು ಹೇಗಿದ್ರು ಮಾಡಿದ್ನಲ್ಲ ಅಂತ ವೀಡಿಯೋ ಮಾಡಿಕೊಂಡೆ. ಫಸ್ಟ್ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದು ಕಾಯ್ದ ಮೇಲೆ ಈ ಸಂಜೆ ಏನಾದ್ರು ತಿನ್ನಬೇಕು ಅನ್ಸುತ್ತಲ್ಲ, ಆಚೆಯಿಂದ ದಿನ ಏನು ತಿನ್ನೋದು, ಟೀ ಟೈಮ್ಗೆಲ್ಲ ಚೆನ್ನಾಗಿರುತ್ತೆ ಅಂತ, ಅದು ಎಷ್ಟು ದಿನ ಇಟ್ಟರು ಏನೂ ಹಾಳಾಗಲ್ಲ ಅಂತ ಮಾಡೋದು. ಆಮೇಲೆ ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಸಿಡಿಸಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಅದು ಸಾಸಿವೆ ಸಿಡಿತಲ್ಲ, ಅದಕ್ಕೆ ಕೈ ಅಡ್ಡ ಇಟ್ಕೊಂಡೆ. ಆಮೇಲೆ ಕಡಲೆಬೀಜ ಹಾಕ್ಕೊಂಡಿದ್ದೀನಿ. ಕಡಲೆಬೀಜ ಜಾಸ್ತಿ ಹಾಕಿದರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇದು, ಬಾಯಿಗೆ ಏನಾದರೂ ಸಿಗಬೇಕಲ್ಲ, ಹಾಗಾಗಿ ಅದನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ಕರಮ್ ಕರಮ್ ಅನ್ಬೇಕಲ್ವ, ಅದಕ್ಕೆ ಅದು ಸ್ವಲ್ಪ ರೋಸ್ಟ್ ಆದಮೇಲೆ ಸ್ವಲ್ಪ ಸೌಂಡ್ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಆಮೇಲೆ ಅದೊಂದು ಸ್ವಲ್ಪ ಕಾಯ್ದ ಮೇಲೆ, ಅಂದರೆ ಕರಮ್ ಕರಮ್ ಅಂತ ಆದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿರೋದು. ಬೇಕಾದರೆ ಹುರ್ಗಡ್ಲೆ ಕೂಡ ಹಾಕೋಬೋದು, ನಾನು ಹುರ್ಗಡ್ಲೆ ಹಾಕ್ಕೊಂಡಿಲ್ಲ, ಹಾಗಾಗಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಒಣಮೆಣ್ಸಿನ್ಕಾಯಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕೆಲವರು ಖಾರ ಪುಡಿ ಕೂಡ ಹಾಕ್ಕೊತಾರೆ. ಆಮೇಲೆ ಬೆಳ್ಳುಳ್ಳಿ ಒಂದು 3 ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಬೆಳ್ಳುಳ್ಳಿ ಕೂಡ. ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಜಾಸ್ತಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಅದೊಂದು ಸ್ವಲ್ಪ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು, ಉಪ್ಪು ನೋಡ್ಕೊಂಡು ಹಾಕಬೇಕು, ಯಾಕೆಂದರೆ ಉಪ್ಪು ಪುರಿನಲ್ಲಿ ಉಪ್ಪು ಇರುತ್ತೆ, ಕೆಲವರು ಸಪ್ಪೆ ಪುರಿ ಮಾಡ್ತಾರೆ. ನಾನು ಗಟ್ಟಿ ಪುರಿ ಮಾಡಿರೋದು, ಇದು ಅಷ್ಟು ಸಪ್ಪೆ ಇರಲ್ಲ, ಹಾಗಾಗಿ ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಆಮೇಲೆ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕನಷ್ಟು ಆಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಅದೇ ಉಪ್ಪು ಕರಗಬೇಕು, ಉಪ್ಪು ಕರಗ್ದಿರ ಹಾಗೆ ಪುರಿಯಲ್ಲಿ ಹಾಕ್ಬಿಟ್ರೆ ಹಂಗಂಗೆ ಬಾಯಿ ಸಿಗ್ತಾ ಇರುತ್ತೆ. ಹಾಗಾಗಿ ಉಪ್ಪು ಒಂದು ಸ್ವಲ್ಪ ಕರಗಬೇಕು ಅದರಲ್ಲಿ. ಆಮೇಲೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಕೊಡುತ್ತೆ. ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡಬೇಕು.
ಅಷ್ಟು ಚೆನ್ನಾಗಿ ರೋಸ್ಟ್, ಇದೆಲ್ಲ ರೋಸ್ಟ್ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಪುರಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಖಾರ ಪುಡಿ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅಂದರೆ ಖಾರ ಖಾರವಾಗಿ ಇದ್ದರೆ ನಮ್ಮ ಮನೆಗೆ ಸಪ್ಪೆ ಸಪ್ಪೆ ಇದ್ದರೆ ತಿನ್ನಲ್ಲ, ತಿಂದಂಗೆ ಅನಿಸಲ್ಲ ಅಂತ ಹಾಗಾಗಿ ನಾನು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗೆಲ್ಲ ರೋಸ್ಟ್, ಬೆಳ್ಳುಳ್ಳಿ ಎಲ್ಲ ಬೇಯಲಿ ಅಂತ ಆ ಥರ ಮಾಡ್ತಾಯಿರೋದು. ಆಮೇಲೆ ಚೆನ್ನಾಗೆಲ್ಲ ರೋಸ್ಟ್ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಪುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಾಂದರೆ ಏನಾಗುತ್ತೆ, ಇದು ಪುರಿ ಹಾಕ್ಕೊಂಡು ಬಿಸಿನಲ್ಲೇ ಪುರಿ ಹಾಕಿದ್ರೆ ಒಂಥರ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬಿಸಿಗಿನ್ನ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಕೆಲಸ ಇಷ್ಟೇ ಇದಕ್ಕೆ. ಆಮೇಲೆ ಏನು ಪುರಿ ಏನು ಉರಿಯಂಗಿಲ್ಲ ಅಲ್ಲ, ಹಾಗಾಗಿ ಆ ಮಸಾಲೆ ಜೊತೆ ಮಿಕ್ಸ್ ಆದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಚೆಲ್ಲುತ್ತೆ ಅಂತ, ಅದು ತುಂಬ ಹಾಕ್ಬಿಟ್ಟಿದ್ದೀನಲ್ಲ, ಹಾಗಾಗಿ ಚೆಲ್ಲುತ್ತೆ ಅಂತ ನೋಡ್ಕೊಂಡು ಮಾಡಿದ್ದೀನಿ. ಸಿಂಪಲ್, ಬೇಗ ಆಗುತ್ತೆ ಅಲ್ವಾ, ಚೆನ್ನಾಗಿರುತ್ತೆ, ಖಾರವಾಗಿ ಕೂಡ ಇರುತ್ತೆ. ಆಯಿತು, ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಟೀ ಟೈಮ್ಗೆ ಯಾರು ಗೆಸ್ಟ್ ಬಂದರೂ ಓಕೆ. ಮನೇಲಿ ಈಗ ಚಳಿಗಾಲ ಅಲ್ವಾ, ಮಳೆ ಬೇರೆ ಬರ್ತಾ ಇರುತ್ತೆ. ಸಾಯಂಕಾಲ ಹಂಗೆ ಟೀ ಕುಡಿಯೋ ಬದಲು ಅದ್ರ ಜೊತೆ ಈ ಥರ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇದೇ ಥರ ಅವಲಕ್ಕಿ ಕೂಡ ಮಾಡ್ತಾರೆ. ಇದೇ ಥರ churumuri, ಇದೇ ಥರ ಅಲ್ಲ ಬೇರೆ ಥರ ಪುರಿ ಇದ್ದರೆ ಸಾಕು, ಎಷ್ಟೊಂದು ಇದು ರೆಸಿಪಿ ಮಾಡ್ಬೋದು, churumuri ಮಾಡ್ಬೋದು ಎಲ್ಲ. ಇದೇ ಥರ ನನ್ನ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಆಯಿತಾ.